ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಹಗರಣ ಬೆಳಕಿಗೆ ಬರ್ತಾ ಇದ್ದಂತೆ BJP Congress ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದೆ ಅಂತ ಆರೋಪಿಸಿತ್ತು. ಅದೇ ಸಂಸ್ಥೆಗೆ ಮೋದಿಯವರ ರಕ್ಷಣಾ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ಲೀನ್ ಚಿಟ್ ಕೊಟ್ಟಿದೆ. ಯುಪಿಎ ಅವಧಿಯಲ್ಲಿ ಭ್ರಷ್ಟ ಸಂಸ್ಥೆಯಾಗಿದ್ದಂಥ ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ ಕಂಪನಿ ಇದೀಗ ಮೋದಿ ಅವಧಿಯಲ್ಲಿ ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ್ ಭಾರತ ಯೋಜನೆಗೆ ಬಲ ನೀಡುವ ಯೋಜನೆಯ ಭಾಗವಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ಅತ್ಯಂತ ದೊಡ್ಡ ರಕ್ಷಣಾ ಖರೀದಿ ಹಗರಣಗಳಲ್ಲಿ ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ ಹಗರಣ ಕೂಡ ಒಂದು. ಈ ಒಪ್ಪಂದವನ್ನ ಪಡೆಯೋಕೆ ಕಂಪನಿ ಮಧ್ಯವರ್ತಿಗಳಿಗೆ ಮತ್ತು ಭಾರತೀಯ ಅಧಿಕಾರಿಗಳಿಗೆ ಬರೋಬ್ಬರಿ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಲಂಚ ನೀಡಿರುವಂತಹ ಪ್ರಕರಣ ಇದು. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಪ್ರಕರಣ ಬೆಳಕಿಗೆ ಬಂದಿದ್ದು, ಸುಮಾರು ವರ್ಷಗಳ ಕಾಲ ತನಿಖೆ ಬಳಿಕ ಭಾರತದ ರಕ್ಷಣಾ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದೆ. ಇದೀಗ ಮೋದಿ ಅದಾನಿ ವಾಷಿಂಗ್ ಮಷೀನ್ನಲ್ಲಿ ಪರಿಶುದ್ಧವಾದ ಭ್ರಷ್ಟ ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ ಕಂಪನಿ ಹೊಸ ಹೆಸರಿನೊಂದಿಗೆ ಮತ್ತೆ ಭಾರತಕ್ಕೆ ಬರ್ತಾ ಇದೆ. ಪ್ರಧಾನಿ Narendra Modi ವಾಷಿಂಗ್ ಮಷೀನ್ನಲ್ಲಿ ಹಲವು ನಾಯಕರು ಸ್ವಚ್ಛಗೊಂಡಿದ್ದಾರೆ. ಎನ್ಸಿಪಿ ನಾಯಕ, ಇತ್ತೀಚೆಗೆ ವಿಮಾನ ದುರಂತದಲ್ಲಿ ಮೃತರಾದಂತಹ ಅಜಿತ್ ಪವಾರ್ ವಿರುದ್ಧದ ಹಲವು ಪ್ರಕರಣಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಜಿತ್ ಎನ್ಡಿಎ ಸೇರಿದ ನಂತರ ಮುಚ್ಚೋಗಿದೆ. ಎರಡ್ ಸಾವಿರದ ಹದಿನೇಳರ ಏರ್ ಇಂಡಿಯಾ ಹಗರಣದಲ್ಲಿ ಸಿಲುಕಿದ್ದಂಥ ಎನ್ಸಿಪಿ ನಾಯಕ ಪ್ರಫುಲ್ ಪಟೇಲ್ ಕೂಡ ಎನ್ಡಿಎ ಸೇರ್ತಾ ಇದ್ದಂತೆ ಸಿಬಿಐ ಅವರಿಗೆ ಕ್ಲೀನ್ ಚಿಟ್ ಕೊಟ್ಟಿತ್ತು. ಹೇಮಂತ್ ಬಿಸ್ವಾ ಶರ್ಮಾ Congress ನಿಂದ BJP ಗೆ ಸೇರ್ತಾ ಇದ್ದಂತೆ ಶಾರದಾ ಚಿಟ್ ಫಂಡ್ ಹಗರಣದ ತನಿಖೆ ಸ್ಥಗಿತಗೊಂಡಿದೆ. ಅಶೋಕ್ ಚೌಹಾಣ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೂ ಮುನ್ನ BJP ಸೇರಿದ್ದು, ಇದಾದ ಬಳಿಕ ಆದರ್ಶ್ ಹೌಸಿಂಗ್ ಸೊಸೈಟಿ ಹಗರಣದ ತನಿಖೆ ವೇಗವನ್ನು ಕಳ್ಕೊಂಡಿದೆ. ಹೀಗೆ BJP ವಾಷಿಂಗ್ ಮಷೀನ್ನಲ್ಲಿ ಸ್ವಚ್ಛವಾದವರ ಪಟ್ಟಿಯಲ್ಲಿ ಸುವೆಂದು ಅಧಿಕಾರಿ, ನವೀನ್ ಜಿಂದಾಲ್ ಸೇರಿ ಇಪ್ಪತ್ಮೂರಕ್ಕೂ ಅಧಿಕ ನಾಯಕರು ಇದ್ದಾರೆ. ಚುನಾವಣಾ ಬಾಂಡ್ ವಿವರಗಳನ್ನ ಪರಿಶೀಲಿಸಿದಾಗ ಹಲವು ಸಂಸ್ಥೆಗಳು ಮೋದಿ ವಾಷಿಂಗ್ ಮಷೀನ್ನ ಒಳನುಗ್ಗಿರೋದು ಕಂಡುಬರುತ್ತೆ. ಅದೇ ರೀತಿಯಲ್ಲಿ ಈಗ ಪ್ರಧಾನಿ ಅದಾನಿ ವಾಷಿಂಗ್ ಮಷೀನ್ನಲ್ಲಿ ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ ಕಂಪನಿ ಶುದ್ಧವಾಗಿದ್ದು ಲಿಯೋನಾರ್ಡೋ ಅಂತ ಹೆಸರನ್ನ ಬದಲಾಯಿಸಿಕೊಂಡಿದೆ. Congress ಅವಧಿಯಲ್ಲಿ ಭ್ರಷ್ಟಾಚಾರ ಎನಿಸಿಕೊಂಡಿದ್ದಂಥ ಪ್ರಕರಣ ಇದೀಗ ಮೋದಿ ಅದಾನಿ ಹಸ್ತ ಸೇರಿ ಶುದ್ಧವಾಗಿದ್ದು ಹೇಗೆ? ಅಷ್ಟಕ್ಕೂ ಏನಿದು ಹಗರಣ ಅನ್ನೋದನ್ನ ನೋಡೋದಾದ್ರೆ, ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ ಹಗರಣ. ಭಾರತ ಸರ್ಕಾರ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳಂತಹ ಗಣ್ಯರ ಅಂದ್ರೆ ವಿವಿಐಪಿ ಪ್ರಯಾಣಕ್ಕಾಗಿ twelve A W one zero one ಹೆಲಿಕಾಪ್ಟರ್ಗಳನ್ನ ಖರೀದಿಸೋಕೆ ಇಟಲಿಯ ಫಿನ್ ಮೆಕ್ಯಾನಿಕ್ ಅಂದ್ರೆ ಈಗಿನ ಲಿಯೋನಾರ್ಡೋ ಕಂಪನಿಯ ಅಂಗಸಂಸ್ಥೆಯಾದ ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಜೊತೆಗೆ ಎರಡ್ ಸಾವಿರದ ಹತ್ತರಲ್ಲಿ ಸುಮಾರು ಒಂದು ಮೂರ್ ಸಾವಿರದ ಆರ್ನೂರು ಕೋಟಿ ರೂಪಾಯಿ ಮೊತ್ತದ ಒಪ್ಪಂದವನ್ನ ಮಾಡ್ಕೊಳ್ಳುತ್ತೆ. ಈ ಒಪ್ಪಂದವನ್ನ ಗಟ್ಟಿಸಿಕೊಳ್ಳೋಕೆ ಕಂಪನಿ ಭಾರತೀಯ ರಾಜಕಾರಣಿಗಳು, ಅಧಿಕಾರಿಗಳು ಮತ್ತು ವಾಯುಪಡೆಯ ಉನ್ನತ ಅಧಿಕಾರಿಗಳಿಗೆ ಸುಮಾರು ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಲಂಚ ಕೊಟ್ಟಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಸೊ ರಾಜಕಾರಣಿಗಳಿಗೆ ಲಂಚ ನೀಡಿರೋದು ಮಾತ್ರ ಅಲ್ಲ, ನಿಯಮ ಬದಲಾವಣೆಯನ್ನು ಮಾಡಿರೋ ಆರೋಪ ಇದೆ. ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ಸ್ಗಳು ಟೆಂಡರ್ನಲ್ಲಿ ಅರ್ಹತೆ ಪಡೆಯುವಂತೆ ಮಾಡೋಕೆ ಹೆಲಿಕಾಪ್ಟರ್ಗಳು ಹಾರಬಲ್ಲ ಗರಿಷ್ಠ ಎತ್ತರದ ಮಿತಿಯನ್ನ ಆರು ಸಾವಿರ ಮೀಟರ್ನಿಂದ ನಾಲ್ಕೂವರೆ ಸಾವಿರ ಮೀಟರ್ಗೆ ಇಳಿಸಲಾಗಿತ್ತು ಅನ್ನೋದು ತನಿಖೆಯಲ್ಲಿ ತಿಳಿದು ಬಂದಿತ್ತು.
ಸೊ ಭಾರತೀಯ ವಾಯುಪಡೆಯ ಮಾಜಿ ಮುಖ್ಯಸ್ಥ ಎಸ್ ಪಿ ತ್ಯಾಗಿ ಮತ್ತು ಮಧ್ಯವರ್ತಿ ಕ್ರಿಶ್ಚಿಯನ್ ಮಿಚೆಲ್ ಈ ಪ್ರಕರಣದ ಪ್ರಮುಖ ಆರೋಪಿಗಳಾಗಿದ್ದಾರೆ. ಸೊ ಭಾರತೀಯ ವಾಯುಪಡೆಯ ಮಾಜಿ ಮುಖ್ಯಸ್ಥ ಎಸ್ ಪಿ ತ್ಯಾಗಿ ಹೆಲಿಕಾಪ್ಟರ್ಗಳ ಹಾರಾಟದ ಎತ್ತರದ ಮಿತಿಯನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡಿದ ಆರೋಪವನ್ನ ಹೊಂದಿದ್ದಾರೆ. ಈ ಹಗರಣದ ಪ್ರಮುಖ ಆರೋಪಿ ಬ್ರಿಟಿಷ್ ಮಧ್ಯವರ್ತಿ ಕ್ರಿಶ್ಚಿಯನ್ ಮಿಶೆಲ್ ಅನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ದುಬೈನಿಂದ ಭಾರತಕ್ಕೆ ಹಸ್ತಾಂತರಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ನಲ್ಲಿ ದೆಹಲಿ ನ್ಯಾಯಾಲಯ ಜಾರಿ ನಿರ್ದೇಶನಾಲಯ ದಾಖಲಿಸಿದಂತಹ ಪ್ರಕರಣದ ಬಿಡುಗಡೆ ಮಾಡೋಕೆ ಆದೇಶಿಸಿದೆ. ಆದರೆ ಸಿಬಿಐ ಪ್ರಕರಣ ಇನ್ನೂ ನಡೀತಾ ಇರೋ ಕಾರಣ ಮಿಶೆಲ್ ಜೈಲಲ್ಲೇ ಇದ್ದಾರೆ. ಇನ್ನು ಗೈಡೋ ಹಾಶ್ಕೆ ಮತ್ತು ಕಾರ್ಲೋ ಗೆರೋಸಾ ಅನ್ನೋ ಇಟಾಲಿಯನ್ ಮಧ್ಯವರ್ತಿಗಳು ಲಂಚದ ಹಣವನ್ನ ಭಾರತೀಯರಿಗೆ ತಲುಪಿಸೋಕೆ ಸಹಾಯ ಮಾಡಿದ್ರು ಅನ್ನೋ ಆರೋಪ ಇದೆ. ದೆಹಲಿ ಮೂಲದ ವಕೀಲ ಗೌತಮ್ ಖೈತಾನ್ ಮೇಲೆ ಲಂಚದ ಹಣವನ್ನ ಮನಿ ಲಾಂಡ್ರಿಂಗ್ ಮೂಲಕ ವರ್ಗಾಯಿಸೋಕೆ ಸಹಾಯ ಮಾಡಿದ ಆರೋಪ ಇದೆ. ಇನ್ನು ಫಿನ್ ಮೆಕ್ಯಾನಿಕ್ ಕಂಪನಿಯ ಮಾಜಿ ಅಧ್ಯಕ್ಷ ಜುಸೆಫೆ ಒರ್ಸಿ ಈ ಒಪ್ಪಂದವನ್ನ ಪಡೆಯೋಕೆ ಮಧ್ಯವರ್ತಿಗಳ ಮೂಲಕ ಲಂಚ ನೀಡಿದ ಆರೋಪ ಎದುರಿಸುತ್ತಿದ್ದಾರೆ. ಸೊ ಅಗಸ್ಟಾ ವೆಸ್ಟ್ಲ್ಯಾಂಡ್ ಕಂಪನಿಯ ಮಾಜಿ ಸಿಇಒ ಬ್ರೂನೋ ಸ್ವಾಗ್ಲೋನಿನಿ, ಎಸ್ ಪಿ ತ್ಯಾಗಿ ಅವರ ಸಹೋದರ ಸಂಬಂಧಿಗಳಾದಂತಹ ಸಂಜೀವ್ ತ್ಯಾಗಿ, ಸಂದೀಪ್ ತ್ಯಾಗಿ ಮತ್ತು ರಾಜೀವ್ ತ್ಯಾಗಿ ಲಂಚದ ವ್ಯವಹಾರದಲ್ಲಿ ಭಾಗಿಯಾದ ಆರೋಪವನ್ನು ಹೊತ್ತಿದ್ದಾರೆ. ಸೊ ದುಬೈ ಮೂಲದ ಉದ್ಯಮಿ ರಾಜೀವ್ ಸಕ್ಸೇನಾ, ಮಾಜಿ ರಕ್ಷಣಾ ಕಾರ್ಯದರ್ಶಿ ಶಶಿಕಾಂತ್ ಶರ್ಮಾ ಹೆಸರು ಕೂಡ ಈ ಪ್ರಕರಣದಲ್ಲಿ ಕೇಳಿಬಂದಿದೆ. ಸೊ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಇಟಲಿ ನಡೆಸಿದಂತಹ ತನಿಖೆಯಿಂದ ಭ್ರಷ್ಟಾಚಾರ ಬಹಿರಂಗವಾಗಿದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಇಟಲಿ ಪೊಲೀಸರು ಫಿನ್ಮೆಕಾನಿಕಾ ಸಿಇಒ ಗೈಸೆಪೆ ಓಸಿ ಬಂಧಿಸ್ತಾ ಇದ್ದಂತೆ ಅಂದಿನ ಭಾರತದಲ್ಲಿ ರಕ್ಷಣಾ ಸಚಿವ ಎ ಕೆ ಆಂಟನಿ ತನಿಖೆಗೆ ಆದೇಶಿಸಿದ್ರು. ಹಾಗೇನೆ ಎರಡ್ ಸಾವಿರದ ಹದಿನಾಲ್ಕರ ಜನವರಿಯಲ್ಲಿ ಅಂದಿನ ಯು ಪಿ ಎ ಸರ್ಕಾರ ಒಪ್ಪಂದವನ್ನ ರದ್ದುಗೊಳಿಸಿತ್ತು. ಹೆಲಿಕಾಪ್ಟರ್ಗಳ ವಿತರಣೆಯನ್ನ ನಿಲ್ಲಿಸಲಾಗಿತ್ತು. ಸೊ ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲಾಯಿತು. ಇನ್ನೊಂದ್ ಕಡೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಟಲಿಯ ಕೆಳಹಂತದ ನ್ಯಾಯಾಲಯ ಕಂಪನಿಯ ಮಾಜಿ ಮುಖ್ಯಸ್ಥರಾದಂತಹ ಗೈಸೆಪೆ ಓರ್ಸಿ ಮತ್ತು ಬ್ರೂನೋ ಸ್ಪಿಗ್ನೋಲಿ ಎನ್ನ ಅವರನ್ನ ಭ್ರಷ್ಟಾಚಾರದ ಆರೋಪದಿಂದ ಮುಕ್ತಗೊಳಿಸಿತ್ತು. ಆದರೆ ತೆರಿಗೆ ವಂಚನೆಗೆ ಶಿಕ್ಷೆ ವಿಧಿಸಿತ್ತು. ಆದರೆ ಎರಡ್ ಸಾವಿರದ ಹದಿನಾರರಲ್ಲಿ ಮೇಲ್ಮನವಿ ಪರಿಶೀಲಿಸಿದಂಥ ಇಟಲಿಯ ಮಿಲನ್ ನ್ಯಾಯಾಲಯ ಕೆಳಹಂತದ ತೀರ್ಪನ್ನ ರದ್ದುಗೊಳಿಸಿ ಇಬ್ಬರೂ ಅಧಿಕಾರಿಗಳಿಗೆ ಕ್ರಮವಾಗಿ ನಾಲ್ಕೂವರೆ ವರ್ಷ ಮತ್ತು ನಾಲ್ಕು ವರ್ಷಗಳ ಜೈಲು ಶಿಕ್ಷೆಯನ್ನು ವಿಧಿಸಿತ್ತು. ಸೊ ಈ ತೀರ್ಪಲ್ಲಿ ಭಾರತದ ರಾಜಕಾರಣಿಗಳು ಮತ್ತು ಅಧಿಕಾರಿಗಳಿಗೆ ಲಂಚ ನೀಡಲಾಗಿರೋ ಬಗ್ಗೆಯೂ ಉಲ್ಲೇಖಿಸಲಾಗಿತ್ತು. ಆದರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಇಟಲಿಯ ಸುಪ್ರೀಂ ಕೋರ್ಟ್ ಪ್ರಕರಣದ ಮರುತನಿಖೆಗೆ ಆದೇಶಿಸಿದ ನಂತರ ಮಿಲನ್ನ ಮೂರನೇ ಮೇಲ್ಮನವಿಯನ್ನ ನ್ಯಾಯಾಲಯ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆರೋಪಿಗಳನ್ನ ಭ್ರಷ್ಟಾಚಾರದ ಆರೋಪದಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸುತ್ತೆ. ಸೊ ಇಟಲಿಯಲ್ಲಿ ಆರೋಪಿಗಳು ಮುಕ್ತರಾಗಿದ್ರೂ ಸಹ ಭಾರತದಲ್ಲಿ ಸಿಬಿಐ ಮತ್ತು ಜಾರಿ ನಿರ್ದೇಶನಾಲಯ ತಮ್ಮದೇ ಆದ ಪ್ರತ್ಯೇಕ ತನಿಖೆಯನ್ನು ಮುಂದುವರಿಸಿದೆ. ಇವೆಲ್ಲದರ ನಡುವೆ ಅಂದಿನ Congress ನೇತೃತ್ವದಲ್ಲಿ ಯುಪಿಎ ಸರ್ಕಾರದ ವಿರುದ್ಧ BJP ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಈ ಹಗರಣ ಬೆಳಕಿಗೆ ಬರ್ತಾ ಇದ್ದಂತೆ BJP Congress ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗಿಕೊಂಡಿದೆ ಅಂತ ಆರೋಪಿಸಿತ್ತು. ಅದರಲ್ಲೂ ಮುಖ್ಯವಾಗಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಚುನಾವಣೆ ಸಂದರ್ಭಗಳಲ್ಲಿ BJP ಗೆ ಇದೂ ಒಂದು ಪ್ರಚಾರದ ವಸ್ತುವಾಗ್ಬಿಟ್ಟಿತ್ತು. ಸೊ Congress ರಾಷ್ಟ್ರೀಯ ಸುರಕ್ಷತೆ ಜೊತೆಗೆ ಚೆಲ್ಲಾಟ ಆಡಿದೆ ಅಂತ BJP ಹೇಳ್ಕೊಂಡಿತ್ತು. ನೇರವಾಗಿ ಸೋನಿಯಾ ಗಾಂಧಿ, Rahul Gandhi ಪರಿವಾರದ ಮೇಲೂ ಸಹ BJP ಆರೋಪಗಳನ್ನ, ವಾಗ್ದಾಳಿಗಳನ್ನ ಮಾಡ್ತಾ ಚುನಾವಣೆಯ ಲಾಭ ಗಿಟ್ಟಿಸಿಕೊಂಡಿತ್ತು. ಆದರೆ ವರ್ಷಗಳು ಕಳೀತಾ ಇದ್ದಂತೆ ಯಾವ ಸಂಸ್ಥೆ ವಿಚಾರದಲ್ಲಿ Congress ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪವನ್ನು ಮಾಡಲಾಗಿತ್ತೋ ಅದೇ ಸಂಸ್ಥೆಗೆ ಮೋದಿಯವರ ರಕ್ಷಣಾ ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕ್ಲೀನ್ ಚಿಟ್ ಅನ್ನ ಕೊಟ್ಟಿರೋದು. ಅಷ್ಟು ಮಾತ್ರ ಅಲ್ಲ, ಇದೀಗ ಲಿಯೋನಾರ್ಡೋ ಹೆಸರಲ್ಲಿ ಅದಾನಿ ಡಿಫೆನ್ಸ್ ಅಂಡ್ ಏರೋಸ್ಪೇಸ್ ಜೊತೆಗೆ ಭಾರತದಲ್ಲಿ ಸಮಗ್ರ ಹೆಲಿಕಾಪ್ಟರ್ ಉತ್ಪಾದನಾ ವ್ಯವಸ್ಥೆಯನ್ನು ಸ್ಥಾಪಿಸುವ ಒಪ್ಪಂದವನ್ನು ನಡೆಸ್ತಾ ಇದೆ. ಈ ಸಹಭಾಗಿತ್ವದ ಅಡಿಯಲ್ಲಿ ಲಿಯೋನಾರ್ಡೋ ಕಂಪನಿಯ ಸುಧಾರಿತ A W one sixty nine M ಮತ್ತು A W one zero nine Trekker M ಹೆಲಿಕಾಪ್ಟರ್ಸ್ಗಳನ್ನ ಭಾರತದಲ್ಲೇ ಉತ್ಪಾದಿಸೋಕೆ ಮುಂದಾಗಿದೆ. ಕೇವಲ ಉತ್ಪಾದನೆ ಮಾತ್ರ ಅಲ್ಲ, ಹೆಲಿಕಾಪ್ಟರ್ಸ್ಗಳ ನಿರ್ವಹಣೆ, ದುರಸ್ತಿ ಮತ್ತು ಪೈಲಟ್ಗಳಿಗೆ ತರಬೇತಿ ನೀಡೋ ಕೇಂದ್ರಗಳನ್ನು ಸಹ ಈ ಒಪ್ಪಂದದ ಅಡಿಯಲ್ಲಿ ಸ್ಥಾಪಿಸಲಾಗ್ತಾ ಇದೆ. ಯು ಪಿ ಎ ಅವಧಿಯಲ್ಲಿ ಭ್ರಷ್ಟ ಸಂಸ್ಥೆಯಾಗಿದ್ದಂಥ ಅಗಸ್ಟಾ-ವೆಸ್ಟ್‌ಲ್ಯಾಂಡ್ ಹೆಲಿಕಾಪ್ಟರ್ ಕಂಪನಿ ಇದೀಗ ಮೋದಿ ಅವಧಿಯಲ್ಲಿ ಮೇಕ್ ಇನ್ ಇಂಡಿಯಾ ಮತ್ತು ಆತ್ಮನಿರ್ಭರ ಭಾರತದ ಜೊತೆಗೆ ಬಲ ನೀಡುವ ಯೋಜನೆಯ ಭಾಗವಾಗಿದೆ. ಈ ಒಪ್ಪಂದದ ಮೂಲಕ ರಕ್ಷಣಾ ಕ್ಷೇತ್ರದಲ್ಲಿ ಆಮದು ಅವಲಂಬನೆಯನ್ನ ಕಡಿಮೆ ಮಾಡೋ ಉದ್ದೇಶ ಇದೆ ಅಂತ ಸರ್ಕಾರ ಹೇಳ್ಕೊಂಡಿದೆ. ಇದು ಕ್ರೋನಿ ಕ್ಯಾಪಿಟಲಿಸಂ ಅಲ್ಲದೆ ಮತ್ತೇನು? ಭ್ರಷ್ಟಾಚಾರ ಆರೋಪ ಇರುವಂತಹ ಕಂಪನಿಗೆ ಪುನಃ ಮಾರುಕಟ್ಟೆ ಪ್ರವೇಶಕ್ಕೆ ಅವಕಾಶವನ್ನು ಕೊಟ್ಟು ಅದಾನಿಯಂತಹ ಖಾಸಗಿ ಸಂಸ್ಥೆಗಳಿಗೆ ಆದ್ಯತೆ ನೀಡಿ ಸಾರ್ವಜನಿಕ ವಲಯದ ಎಚ್ ಎ ಎಲ್ನಂತಹ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ಕಡೆಗಣಿಸ್ತಾ ಇಲ್ವಾ? ಭ್ರಷ್ಟ ಸಂಸ್ಥೆ ಜೊತೆಗೆ ಕೈಜೋಡಿಸಿ ಸಶಸ್ತ್ರ ಪಡೆಗಳಿಗೆ ಅಗತ್ಯ ಇರುವಂತಹ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ತಂತ್ರಜ್ಞಾನದ ಲಭ್ಯತೆಯನ್ನು ಹೆಚ್ಚಿಸೋಕೆ ಈ ನಿರ್ಧಾರ ಅಗತ್ಯವಾಗಿತ್ತು ಅಂತ ಸರ್ಕಾರ ಸಮರ್ಥನೆಗೆ ಇಳಿಯೋದು ಎಷ್ಟು ಸರಿ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.